ಇವತ್ತು ವಿಶೇಷವಾಗಿ ನಮ್ಮ ಅನ್ಆರ್ಗನೈಸ್ ಸೆಕ್ಟರ್ನ ನೈಂಟಿ ಪರ್ಸೆಂಟ್ ಆಫ್ ಈ ದೇಶದಲ್ಲಿ ಅನ್ಆರ್ಗನೈಸ್ ಸೆಕ್ಟರ್ನಲ್ಲಿದ್ದಾರೆ. ಅನ್ಆರ್ಗನೈಸ್ ಸೆಕ್ಟರ್ನಲ್ಲಿ ಸುಮಾರು ನಾವು ತೊಂಬತ್ತೊಂದು ಸೆಕ್ಟರ್ ಜನರು ಸಣ್ಣ ಸಣ್ಣ ಏನು ಕಸುಬಿನ ಕೆಲಸ ಮಾಡ್ತಕ್ಕಂಥ ಸಮಾಜಗಳನ್ನ ಗುರುತಿಸಿ ಅವರಿಗೆ ಸ್ಮಾರ್ಟ್ ಕಾರ್ಡ್ ಕೊಡ್ತಕ್ಕಂಥ ಈ ಒಂದು ಕಾರ್ಯಕ್ರಮ, ಅದಕ್ಕಾಗಿ ನಾವು ಬಂದಿದ್ದೇವೆ. ಸೊ ಇದು ಮೊದಲನೇ ಬಾರಿಗೆ ನೀವು ದುಡ್ಡನ್ನು ಜಾಸ್ತಿ ಇಲ್ಲ ನಮಗೆ, ಏನಾದರೆ ಒಂದು ಲಕ್ಷ ರೂಪಾಯಿ ಕೊಡ್ತಕ್ಕಂಥದ್ದು ಒಂದು ವ್ಯವಸ್ಥೆ ಮಾಡಿದ್ದೀವಿ. ಅಥವಾ ಮೆಡಿಕಲ್ ರಿಎಂಬರ್ಸ್ಮೆಂಟ್ ಮಾಡಲಿಕ್ಕೆ, ಡಿಸಬಿಲಿಟಿ ಆದರೆ, ಆಕ್ಸಿಡೆಂಟಾಗಿ ಪ್ರಾಬ್ಲಮ್ ಆದರೆ ನಾವು we are giving the schemes. But ಇದನ್ನು ಯಾಕೆ ಇಲ್ಲಿ ಎನ್ಲೈಟನ್ ಮಾಡ್ತಾ ಇದೀವಿ ಅಂತಂದರೆ, ಜನ ಇದಕ್ಕೆ ಜಾಸ್ತಿ ಜನ ರಿಜಿಸ್ಟರ್ ಆದಂಗೆಲ್ಲ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ I am very positive that I am asking fifty paisa over diesel and petrol. So ಯಾಕಂದರೆ ಅನ್ಆರ್ಗನೈಸ್ ಸೆಕ್ಟರ್ಗೆ ನಮಗೆ ಹೆಲ್ಪ್ ಮಾಡಲಿಕ್ಕೆ ಬೇರೆ ರೀತಿಯಿಂದ ಯಾವುದೇ ಇಲಾಖೆಗಳಲ್ಲಾಗಿರಲಿ ನಮ್ಮ ಇಲಾಖೆಯಲ್ಲಿ ದುಡ್ಡಿಲ್ಲ. ಅದಕ್ಕಾಗಿ ಸಪ್ರೇಟ್ ಆಗಿ ಅದಕ್ಕೊಂದು ಸೆಸ್ ಫಂಡ್ ಬಂದು ಒಂದು ಟ್ರಸ್ಟ್ ಪ್ರಕಾರ, ಒಂದು ಸೊಸೈಟಿ ಪ್ರಕಾರ ಒಂದು ದುಡ್ಡು ಮಾಡಿದ್ರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಎಲ್ಲ ಅನ್ಆರ್ಗನೈಸ್ ಸೆಕ್ಟರ್ ಸುಮಾರು ತೊಂಬತ್ತು ಪರ್ಸೆಂಟ್ ಅಷ್ಟು ಜನರು ಅನ್ಆರ್ಗನೈಸ್ ಸೆಕ್ಟರ್ ಇದ್ದಾರೆ, ಅವ್ರಿಗೆ ಅನುಕೂಲ ಆಗುತ್ತೆ ಅನ್ನೋಕ್ಕೆ ಆ ಉದ್ದೇಶದಿಂದ ಈ ಕಾರ್ಯಕ್ರಮ ಪ್ರಾರಂಭ ಮಾಡಿರ್ತಕ್ಕಂಥ ಎಲ್ಲರಿಗೂ ಆಗುತ್ತೆ.
ಅಂದ್ರೆ ಎಲ್ಲರಿಗೂ ಕೊಡ್ತೀರಾ ಸರ್ ಕಾರ್ಡ್?
ಆ ಥರ ಈಗ ತೊಂಬತ್ತೊಂದು ಕಸಬುಗಳೇನು ಜನ ಮಾಡಿದ್ದೀವಿ, ಐಡೆಂಟಿಫೈ ಮಾಡಿದ್ರೆ ಅವರೆಲ್ಲರೂ ಕಾರ್ಡ್ ಕೊಡ್ತಾ ಇದ್ದೀವಿ.
ಸರ್, ಬಿಜೆಪಿ ಅವರು ಹೇಳ್ತಾರೆ ಇಡೀ ಖಜಾನೆ ಖಾಲಿ ಆಗಿದೆ.
ಅಲ್ಲಿ ಈಗ ಎಂಬತ್ತ್ಮೂರು ಸಾವಿರ ಕೋಟಿಯಷ್ಟು ದುಡ್ಡು ಡೆವಲಪ್ಮೆಂಟಿಗೆ ಖರ್ಚು ಮಾಡ್ತಾ ಇದ್ದೀವಿ. ಅರವತ್ತು ಸಾವಿರ ಕೋಟಿಯಷ್ಟು ದುಡ್ಡು ನಾವು ಬರೇ ಸಬ್ ಗ್ಯಾರಂಟಿ ಕೊಡ್ತಾ ಇದ್ದೀವಿ. ಅವ್ರು ಏನು ಖರ್ಚು ಮಾಡಿದ್ರೆ ಅದಕ್ಕಿಂತ ಜಾಸ್ತಿ ದುಡ್ಡು ಕೊಡ್ತಾ ಇದೀವಿ. ಒಂದು ನಾವು ಗ್ಯಾರಂಟಿಗಳಿಗೆ ಅರವತ್ತು ಸಾವಿರ ಕೋಟಿ ಖರ್ಚು ಮಾಡಿದ್ದೀವಿ, ಡೆವಲಪ್ಮೆಂಟಿಗೆ ಎಂಬತ್ಮೂರು ಸಾವಿರ ಕೋಟಿ ಖರ್ಚು ಮಾಡಿದ್ದೀವಿ ಬಡ್ಜೆಟ್ ಪ್ರಕಾರ. ಇವರು ಗ್ಯಾರಂಟಿನೂ ಕೊಟ್ಟಿರ್ಲಿಲ್ಲಲ್ವಾ? ಯಾರೋ ಬಿ ಜೆ ಪಿ ಅವ್ರು ಗ್ಯಾರಂಟಿನೂ ಒಂದು ರೂಪಾಯಿ ಕೊಟ್ಟಿರಲಿಲ್ಲ. ಇವ್ರ ದುಡ್ಡು ಎಲ್ಲಿ ಹೋಯ್ತಂತೆ? ಮತ್ತು ಇವ್ರ ದುಡ್ಡೆಲ್ಲ ಡೆವಲಪ್ಮೆಂಟ್ ಮಾಡಿದ್ದಾರೆ, ನಮಗೆ ಡೆವಲಪ್ಮೆಂಟ್ ಮಾಡೋ ಅವಶ್ಯಕತೆ ಇರಲಿಲ್ಲ. If they had really done a development, the money which we are giving to the common public today sixty thousand crores per annum, if they had utilised into the development, ಡೆವಲಪ್ಮೆಂಟೇ ಮಾಡಬಾರ್ದು, ನಾವೆಲ್ಲ ಆರಾಮಾಗಿ ಹೋಗೈತಲ್ಲ. ಈಗ ಸ್ಯಾಟಲೈಟ್ ಹಾಂ
ಅಲ್ಲ ಸರ್, ಹಿಂದೆ ಎರಡ್ ಸಾವಿರದ ಹದಿಮೂರಲ್ಲಿ.
ಅಲ್ಲ, we are well within the limit.
ಅಲ್ಲ sir.
Obviously borrowing ಆಗಿದೆ ಸದ್ಯ ಅಂತ ಹೇಳಿದ್ರೆ ಒಪ್ಕೊಂಡಿದ್ದೀವಿ ಅಂತೀಯಲ್ಲ. ಲಾಸ್ಟ್ ಕಂಪೇರ್ ಟು ನಾವು ಟೂ ತೌಸಂಡ್ ತರ್ಟೀನ್ಗೂ ಏಯ್ಟೀನ್ಗೂ ಇವ್ರು ಎರಡು ಲಕ್ಷ ಕೋಟಿ ಜಾಸ್ತಿ ಸಾಲ ಮಾಡಿದ್ದಾರೆ. ಇವ್ರು ಇವ್ರು ಮಾಡಿರ್ತಕ್ಕಂಥ ಫೈನಾನ್ಷಿಯಲ್ ಅಪ್ರೂವಲ್ ಇಲ್ಲಿರ್ತಕ್ಕಂಥ ದುಡ್ಡನ್ನೇ ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು. ಈಗ without approval, without giving finances, they have given one lakh crore, ಎರಡು ಎರಡು ಲಕ್ಷ ಕೋಟಿಯಷ್ಟು ಬಿಲ್ಗಳು ನಮಗೆ ಪೆಂಡಿಂಗ್ ಇಟ್ಟೋಗಿದ್ರು. ಅವ್ರು ಕ್ಲಿಯರ್ ಮಾಡಿರಲಿಲ್ಲ, ನಮ್ಮ ಸರ್ಕಾರ ಬಂದ್ಮೇಲೆ ಕ್ಲಿಯರ್ ಮಾಡಿರ್ತಕ್ಕಂಥದ್ದು.